ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ ಎಲ್ಲರೂ, ನಾವು ಇವತ್ತು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಲ್ಲಿರತಕ್ಕಂಥ ಎಸ್ ಬಂಗಾರಪ್ಪಾಜಿ, ನಮ್ಮ ಕರ್ನಾಟಕದ ಧೀಮಂತ ನಾಯಕ, 12ನೇ ಮುಖ್ಯಮಂತ್ರಿ ಆದಂಥ ಎಸ್ ಬಂಗಾರಪ್ಪಾಜಿ, ಸಾರೆಕೊಪ್ಪ ಬಂಗಾರಪ್ಪ ಅವರ ಸ್ಮಾರಕಕ್ಕೆ ಹೋಗೋಣ. ನೋಡಿ, ಇಲ್ಲಿ ಶಕುಂತಲಾ ಬಂಗಾರಪ್ಪ ಅವರ ಹೆಂಡತಿ, ಧರ್ಮಪತ್ನಿ, ಬಂಗಾರಪ್ಪಾಜಿ ಅವರ ಧರ್ಮಪತ್ನಿ, ಹಾಗೆ ನಮ್ಮ ಎಸ್ ಬಂಗಾರಪ್ಪಾಜಿ ಅವರಿಬ್ಬರದ್ದು ಸಮಾಧಿ ಇಲ್ಲಿ, ಅಂದರೆ ಸ್ಮಾರಕ ಇರುವಂಥ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಖುಷಿ ಆಯಿತು ಒಂದು ಕಡೆ, ಒಂದು ಕಡೆ ಬೇಜಾರಾಯಿತು. ನಮ್ಮ ಕರ್ನಾಟಕ ಕಂಡ ಧೀಮಂತ ನಾಯಕ, ನಮ್ಮ ಹೆಮ್ಮೆಯ ಶಿವಮೊಗ್ಗ ಕರ್ನಾಟಕದ ಮುಖ್ಯಮಂತ್ರಿ, ಬಡವರ ಬಂಧು, ಮರೆಯಲಾರದ ಮಾಣಿಕ್ಯ. ಇನ್ನೂ ಇರಬೇಕಿತ್ತು, ಅವ್ರನ್ನ ಜೀವಂತವಾಗಿ ನಾವು ನೋಡೇ ಇಲ್ಲ, ಅಂದರೆ ಡೈರೆಕ್ಟಾಗಿ ನೋಡಿಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನನಗೆ ಇದನ್ನು ನೋಡಿ. ಯಾರೆಲ್ಲ ನೋಡಿದ್ದೀರೋ ಕಮೆಂಟ್ ಮಾಡಿ. ಬಂಗಾರಪ್ಪಾಜಿ ಯಾರ್ಯಾರಿಗೆ ಇಷ್ಟ? ನನಗಂತೂ ತುಂಬ ಇಷ್ಟ. ನಮ್ಮ ಕರ್ನಾಟಕದವರು, ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯವರಲ್ವಾ, ನಮ್ಮ ಹೆಮ್ಮೆಯ ನಾಯಕರು, ಬಡವರ ಬಂಧು, ಹಾಗೆ ಎಷ್ಟೋ ಜನಕ್ಕೆ, ರೈತರಿಗೆ, ಬಡವರಿಗೆ, ಮನೆ ಇಲ್ದವರಿಗೆ, ಹಾಗೆ ಕೈ ಕಾಲು ಇಲ್ದವರಿಗೆ, ಅಂದರೆ ಅಂಗವಿಕಲರಿಗೆಲ್ಲ ಕೆಲಸ ಕೊಡಿಸ್ತಕ್ಕಂಥ ಮಹಾನ್ ನಾಯಕ. ಅವರ ಒಂದು ಸ್ಮಾರಕಕ್ಕೆ ನಾವು ಹೋಗಿದ್ದು ನಮ್ಮ ಪುಣ್ಯನೇ ಅಲ್ವಾ. ಅವರನ್ನು ಡೈರೆಕ್ಟಾಗಿ ನೋಡಲಿಕ್ಕೆ ಆಗಲಿಲ್ಲ ಅನ್ನೋದೊಂದು ಬೇಜಾರು. ನಮ್ಮ ತಂದೆ ಅವರಿಗೆ ತಿಂಡಿ ಅಡುಗೆ ಎಲ್ಲ ಮಾಡಿ ಕೊಟ್ಟಿದ್ರಂತೆ ನಮ್ಮ ಊರಿಗೆ ಬಂದವಾಗ. ನಮ್ಮ ಅಪ್ಪ ಹೇಳ್ತಾಯಿದ್ರು ಯಾವಾಗ್ಲೂ. ಅಷ್ಟು ಚೆನ್ನಾಗಿಟ್ಟಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ ಒತ್ತಿ, ಆಲ್ ಅಂತ ಒತ್ತಿದರೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ಎಷ್ಟು ನಾನು ಒಂದು ರೌಂಡ್ ಫುಲ್ ಬಂದೆ. ಕಾಲಿಡಲಿಕ್ಕೆ ನಮಗೆ ಯೋಗ್ಯತೆ ಬೇಕು ಇಲ್ಲಿ, ಯೋಗನೂ ಬೇಕು, ಯೋಗ್ಯತೆಯೂ ಬೇಕು. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಓಡಾಡಲಿಕ್ಕೆ ಎಷ್ಟು ಚೆನ್ನಾಗಿ ದಾರಿ ಮಾಡಿದ್ದಾರೆ ನೋಡಿ. ವಾಕಿಂಗ್ ಮಾಡೋರಿಗೆ ಎಲ್ಲಿ ಸ್ವಚ್ಛತೆ ಕಾಪಾಡಿದ್ದಾರೆ. ತುಂಬ ಚೆನ್ನಾಗಿದೆ. Very very nice.